ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಹಾಗೂ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ರೀತಿ ಮಾರಾಟ ಆಗಿದೆ ಅಂತ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮದು ಡಬ್ಬಿ ಹರಿದಿದ್ವಿ ಅಂತ ಹೇಳಿದ್ವಿ, ಎರಡು ಎಕರೆ ಇಷ್ಟೇ ಆಗಿರೋದಕ್ಕಾಗಿ. ಸೊ ಅದನ್ನು ಆಯ್ತಾ ಇದೀವಿ, ಇವತ್ತು ಮೂರನೇ ದಿನ ಆಯ್ತಾ ಇರೋದು. ಸೊ ಆಯೋದು ಯಾಕೆ ಡಿಲೇ ಆಗ್ತಾ ಇದೆಯಪ್ಪ ಅಂದರೆ, ಸ್ವಲ್ಪ ಮೂರು ಥರದ ಕಾಯಿನ ನಾವು ಬೇರೆ ಮಾಡಬೇಕಾಗಿದೆ. ಮಚ್ಚಕಾಯಿ ಮತ್ತು ಅಣಗಾಯಿ ಹಾಗೂ ಒಳ್ಳೆಕಾಯಿ, ಈ ಥರ ಮೂರು ರೀತಿ ಮಾಡೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಇವತ್ತು ಆಗಿ ಹೋಗೋ ಚಾನ್ಸಸ್ ಇದೆ, ಉಳಿದ್ರೆ ಸ್ವಲ್ಪ ಉಳಿಯುತ್ತೆ. ಸೊ ಇದಿಷ್ಟು ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಲ್ಲ, ಇದು ಇನ್ನೂ ಆಯ್ತು ಆಯ್ಬೇಕಾಗಿರೋದು. ಇನ್ನು ಒಳ್ಳೆ ಕಾಯಿ ಕೂಡ ತೋರಿಸ್ತೀನಿ, ಮಚ್ಚಕಾಯಿ ಕೂಡ ತೋರಿಸ್ತೀನಿ, ಮುಂದಿನ ಸ್ಲೈಡ್ಗಳಲ್ಲಿ ನೀವು ನೋಡ್ತಾ ಇರ್ಬೋದು. ಇದಿಷ್ಟು ಒಳ್ಳೆ ಕಾಯಿ ಆಗಿದ್ರೆ ಸ್ವಲ್ಪ ನಮ್ಗೆ ಏನಾದರೂ ವರ್ಕೌಟ್ ಆಗ್ತಾಯಿತ್ತು. ಬಟ್ ಮಚ್ಚಕಾಯಿ ಜಾಸ್ತಿ ಇರೋದ್ರಿಂದ ಏನು ಅನ್ ಅಷ್ಟೊಂದು ಲಾಭ ಆಗ ಆಗಲ್ಲ, ಓಕೆನಾ. ಸೊ ಇನ್ನು ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ರುದ್ರ ಬ್ಯಾಡಗಿ ಒಂದು ನಲವತ್ತ್ಮೂರು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ ಮಾರಾಟ ಆಗಿದೆ ರುದ್ರ ಬ್ಯಾಡಗಿ ನಮ್ಮೂರಿಂದೇ. ಮತ್ತು ಇನ್ನು ಕಡ್ಡಿ ಕಡ್ಡಿ ಕೂಡ ಕೆ ಡಿ ಎಲ್ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು ಐವತ್ತಾರು ಸಾವಿರ ಮಾರಾಟ ಆಗಿದೆ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು. ಮತ್ತು ನಮ್ಮೂರಿಂದ ಹೋಗಿರ್ತಕ್ಕಂಥ ಡಬಲ್ ಫೈವ್ ತ್ರೀ ಒನ್ ಯಾವ ರೀತಿ ಅಂದರೆ ಹದಿನೆಂಟು ಸಾವಿರದ ಆರುನೂರು, ಹದಿನೇಳು ಸಾವಿರ, ಹದಿನೇಳು ಸಾವಿರದ ಐದುನೂರು, ಕೆಲವೊಂದು ಲಾಟ್ ಹದಿನಾರು ಸಾವಿರ ಕೂಡ ಹೋಗಿದ್ದಾವೆ. ಎರಡನೇ ಕಾಯಿ ಹೋಗಿರ್ತವೆ ಹದಿನಾರು ಸಾವಿರ. ಸೊ ಈ ರೀತಿ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಮಾರಾಟ ಆಗಿದ್ದಾವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಕಾಯಿ ಎಷ್ಟು ಸ್ವಲ್ಪ ಕಡಿಮೆ ಇದ್ದಾವೆ. ಸೊ ಇನ್ನು ಬ್ಯಾಡಗಿ ಮಾರ್ಕೆಟಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇವತ್ತು ಒಂದು ಲಕ್ಷದ ಅರವತ್ತೊಂದು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಟಾಪ್ ಡಿ ಎಲ್ ಎಕ್ಸ್ ಅರವತ್ತರಿಂದ ಅರವತ್ತೈದು ಸಾವಿರ ಮಾರಾಟ ಆದರೆ, ಇನ್ನು ಡಬ್ಬಿ ಬೆಸ್ಟ್ ಐವತ್ನಾಲ್ಕರಿಂದ ಐವತ್ತೆಂಟು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು ಕೆ ಡಿ ಎಲ್ ಕಡ್ಡಿಗೈ ಡಿಲಿಕ್ಸ್ ಬಂದ್ಬಿಟ್ಟು ಐವತ್ತೇಳರಿಂದ ಅರವತ್ತೆರಡು ಸಾವಿರ ಮಾರಾಟ ಆದರೆ, ಕಡ್ಡಿ ಬೆಸ್ಟ್ ಐವತ್ತೆರಡರಿಂದ ಐವತ್ತೈದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಕಡ್ಡಿ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು ಬೆಸ್ಟ್ ಕಾಯಿ ಬಂದ್ಬಿಟ್ಟು ಐವತ್ತಾರು ಸಾವಿರ ಮಾರಾಟ ಆಗಿದೆ ಅಂತ ಹೇಳಿದ್ದೀನಿ. ಇನ್ನು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರದವರೆಗೂ ಮಾರಾಟ ಆಗಿದೆ two zero four three Syngenta. ಇನ್ನು double five three one D L X top D L X ಹದಿನೆಂಟು ಸಾವಿರದ ಐದುನೂರಿಂದ ಹಿಡಿದು ಇಪ್ಪತ್ತು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು double five three one best ಹದಿನೇಳರಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದೆ. ನೋಡಿ, ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು ಬೆಸ್ಟ್ ಹದಿನೆಂಟು ಸಾವಿರದ ಆರುನೂರು ಮಾರಾಟ ಆಗಿದೆ, ಹದಿನೆಂಟು ಸಾವಿರ ಅಂತ ಹೇಳಿದ್ದಾರೆ. ಸೊ ಹದಿನೆಂಟು ಸಾವಿರ, ಹದಿನೆಂಟು ಸಾವಿರದ ಆರುನೂರು ಈ ರೀತಿ ಮಾರಾಟ ಆಗಿದ್ದಾವೆ. ಟಾಪನ್ನು ಕೂಡ ಹದಿನೆಂಟರಿಂದ ಇಪ್ಪತ್ತು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ D L X top double five three one. Okay, ಇನ್ನು ಡಿ ಡಿ ಕಾಯಿ ನೋಡೋದಾದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಮಾರಾಟ ಆಗಿದ್ದಾವೆ. ರುದ್ರಬ್ಯಾಡಿಗೆ ಬಂದ್ಬಿಟ್ಟು ಮೂವತ್ತೊಂದರಿಂದ ಮೂವತ್ತಾರು ಸಾವಿರದವರೆಗೂ ಮಾರಾಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಮದು ರುದ್ರಬ್ಯಾಡಿಗೆ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು ನಲವತ್ತ್ಮೂರು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ. ನೀವು ಸ್ಲೈಡಲ್ಲಿ ನೋಡ್ಬೋದು, ನಲವತ್ತ್ಮೂರು ಸಾವಿರದ ನೂರ ಅರವತ್ತೊಂಬತ್ತು ಮಾರಾಟ ಆಗಿದೆ ಇವತ್ತು ರುದ್ರಬ್ಯಾಡಿಗೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಹದಿನೆಂಟರಿಂದ ಇಪ್ಪತ್ತೆರಡು ಸಾವಿರದವರೆಗೆ ಮಾರಾಟ ಆಗಿದೆ. ಒನ್ ಜೀರೋ ಟು ಕ್ವಾಲಿಟಿ ಬಂದ್ಬಿಟ್ಟು ನಲವತ್ತ್ಮೂರರಿಂದ ನಲವತ್ತು ಎಂಟು ಸಾವಿರದವರೆಗೂ ಮಾರಾಟ ಆಗಿದೆ ಒನ್ ಜೀರೋ ಟು ಕ್ವಾಲಿಟಿ.
ಓಕೆ, ಸೊ ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಹಾಗೂ ನಾವು ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ರೀತಿ ಮಾರಾಟ ಆಗಿದೆ ಅಂತ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಾರ್ಕೆಟ್ ನೋಡಿದರೆ double five three one rate ಸ್ವಲ್ಪ ಡೌನ್ ಆಗ್ತಾ ಬರ್ತಾ ಇದೆ. ಕಾಯಿ ಕೂಡ ಜಾಸ್ತಿ ಹೋಗ್ತಾ ಇದ್ದಾವೆ ಮಾರ್ಕೆಟ್ಗೆ, ಬ್ಯಾಡಗಿ ಮಾರ್ಕೆಟ್ಗೆ. ಗುಂಟೂರು ಮಾರ್ಕೆಟಲ್ಲೂ ಕೂಡ ಇಪ್ಪತ್ತೊಂದು ಸಾವಿರ, ಇಪ್ಪತ್ತೆರಡು ಸಾವಿರನೇ last double five three one. Okay, ಇಲ್ಲಿ ಕೂಡ ಇಪ್ಪತ್ತು ಸಾವಿರನೇ ಮಾರಾಟ ಆಗಿರೋದು ಬ್ಯಾಡಗಿ ಮಾರ್ಕೆಟಲ್ಲಿ ಡಬಲ್ ಫೈವ್. ನೋಡಿ, ಇವತ್ತು ಒಂದು ಲಕ್ಷದ ಅರವತ್ತೊಂದು. ದಿನೇ ದಿನೇ ಮಾರ್ಕೆಟ್ ಬೈ ಮಾರ್ಕೆಟು ಕಾಯಿಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಅದೇ ಕಾರಣಕ್ಕೋಸ್ಕರ ರೇಟು ಡೌನ್ ಆಗ್ತಾ ಬರ್ತಾ ಇದೆ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ.